ನಾವು ಕೇಳಿದೀವಿ. ಆಯಣ್ಣ ಹತ್ರ ಎಷ್ಟೋ ಸಲ ಕೇಳಿದೀವಿ.
ಈಗ ನಿಮ್ಗೇನು ರೋಡ್ ಯಾರು ಅಡ್ಡ ಹಾಕಿಲ್ವಾ? ಯಾರು ರೋಡ್ ಏನು ಅಡ್ಡ ಹಾಕಿಲ್ಲ?
ವಿಡಿಯೋದಲ್ಲಿ ನೋಡು ಯಾರು ಮಾತಾಡೋರು.
ಅಲ್ಲಪ್ಪ, ಈಗ ನಿಮ್ದು ರೋಡ್ ಅಡ್ಡ ಹಾಕಿದೆ ಅಂತ ಹೇಳಿದ್ರಲ್ಲ, ರೋಡ್ ಏನು ಅಡ್ಡ ಹಾಕವ್ರ?
ನಮ್ಗೆ ಯಾವ್ದು ಇದುವರೆಗೂ ನಾವು ಯಾವ್ದು ಅಡ್ಡ ಹಾಕಿಲ್ಲ.
ಆಮೇಲೆ ನೆಕ್ಸ್ಟ್ ಒಂದು 15 ದಿನ ಒಂದಿನ ನೀರ್ ಬಿಡ್ತೀನಿ ಅಂತ ನಿಮ್ಗೆ ಹೇಳವ್ರಲ್ಲ, ಹೇಳಿದ್ರಲ್ಲ ನೀವು 15 ದಿನ ನೀರ್ ಬಿಡ್ತಾರ? ಎಷ್ಟು ದಿನ ಬಿಡ್ತಾರೆ? ನೀರ್ ಬಿಡ್ತಾರೆ?
ಇದು ನೀರು ಎಷ್ಟು ದಿನಕ್ಕೆ ಒಂದ್ಸಲ ಬಿಡ್ತಾರಮ್ಮ? ನೀರು ಎಷ್ಟು ದಿನಕ್ಕೆ ಒಂದ್ಸಲ ಬಿಡ್ತಾ ಇದ್ದಾರೆ? 3 ದಿವಸಕ್ಕೆ ಒಂದ್ಸಲ ಬಿಡ್ತಾರಾ?
ಕರೆಂಟ್ ಆಗ್ಲಿ ಯಾವುದೇ ಆಗ್ಲಿ ತೊಂದರೆ ಇಲ್ಲ.
ಈಗ ಸಮಸ್ಯೆ ಇರೋದು ಈಗ ನಿಮ್ಗೆ ರೋಡ್ಗೆ ಸಮಸ್ಯೆ ಮಾಡಿ ಯಾರಾದರೂ ಮೆಂಬರ್ಗಳು ಸಮಸ್ಯೆ ಮಾಡ್ತಾರಾ?
ಮಾತ್ರ ಇರೋ ಸಮಸ್ಯೆ. ಯಾರು ಸಮಸ್ಯೆ ಮಾಡಿ ರೋಡ್ ಮಾಡ್ಕೊಡಿ ಅಂತಾನೆ ನಾವು ಜಾಸ್ತಿ ಇವಾಗೂ ಹೋರಾಟ ಮಾಡ್ತಾರೆ ರೋಡ್ಗೆ.
ರೋಡ್ ಮಾಡ್ಕೊಡ್ರಿ ಅಂತ ನೀವು ಕೇಳ್ತಾ ಇದ್ರಿ ಅಷ್ಟೇ. ರೋಡಿಗೆ ಇರೋ ರೋಡ್ನ ಅಡ್ಡ ಹಾಕಿಲ್ಲ ತಾನೆ?
ಯಾರು ಅಡ್ಡ ಹಾಕಿಲ್ಲ. ನಾವು ಹಾಕಿದಾರೆ ಅಂತ ನಾವು ಅವ್ರ ಹೆಸರು ಇದುವರೆಗೂ ನಾವು ಮಾಡಿಲ್ಲ.
ಯಾರು ಅಡ್ಡ ಹಾಕಿಲ್ಲ.
ನನ್ನ ಹತ್ರ ಇದೆ ಬಿಡಿ.
ಒಂದು ಬೋರಲ್ಲಿ 4 ಊರು ಮೇಂಟೈನ್ ಮಾಡ್ತಾ ಇದ್ದೀವಿ. ಒಂದೇ ಬೋರಲ್ಲಿ 4 ಊರು ಮೇಂಟೈನ್ ಮಾಡ್ತಾ ಇದ್ದೀವಿ. ಒಂದೊಂದು ದಿವಸಕ್ಕೆ ಒಂದೊಂದು ಊರು. ನಾವು ಒಂದೊಂದು
ಅಂದ್ರೆ ಇಲ್ಲಿ ನೀರು ಸಮಸ್ಯೆ ಏನೂ ಇಲ್ವಾ ಸರ್? ಈಗ ನೀರು ಸಮಸ್ಯೆ ಏನಿಲ್ವಾ? ಅಲ್ಲ, ಇಲ್ಲಿ ಲಾಸ್ಟ್ ಟೈಮ್ ನಾವು ಬಂದಾಗ ಏನು ಹೇಳ್ತಾ ಇದ್ರೆ, ಯಾರೋ ಒಬ್ರು ಮೆಂಬರು ರಸ್ತೆನ ಅಡ್ಡ ಹಾಕ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದು ನೀವೇ ಅಂತ ಇದು ಏನು ಈಗ ಅಡ್ಡ ಹಾಕ್ತಾ ಇದ್ರೆ ಹೆಂಗೆ ಸರ್? ಏನು ತೊಂದರೆ ಮಾಡ್ತಾ ಇದ್ದಾರೆ?
ಅವ್ರಿಗೆ ಕೇಳಿ, ನಾನು ಅಡ್ಡ ಹಾಕಿದ್ರೆ ಅವ್ರಿಗೆ ಕೇಳಿ, ನಾನೇನ ಅಡ್ಡ ಹಾಕಿದ್ದೀನಿ ಅಂತ ಕೇಳಿ ಅವ್ರಿಗೆ. ಎಲ್ಲಿ ಅಡ್ಡ ಹಾಕಿದ್ದೀನಿ, ಎಲ್ಲಿ ತೊಂದರೆ ಕೊಟ್ಟಿದ್ದೀನಿ ಅಂತ ಕೇಳಿ.
ಇವ್ರ ಕಡೆಯಿಂದ ಏನು ತೊಂದರೆ ಆಗಿಲ್ಲ ನಿಮಗೆ? ತೊಂದರೆ ಇಲ್ವಾ? ತೊಂದರೆ ಏನಿಲ್ಲ ನಮ್ಮ
ಇಲ್ಲಿರೋ ಗಾಡಿಗಳು, ಕಾರುಗಳು, ಆಟೋಗಳು ನಮ್ಮನೆ ಹತ್ರನೇ ಇರ್ತವೆ.
ಮಳೆ ಬಂದ್ಬಿಟ್ರೆ ಇಲ್ಲಿ ಬರಕ್ಕಾಗಲ್ಲ.
ಮಧ್ಯ
ಇಲ್ಲ ಇಲ್ಲಿಗೆ ಅವ್ರ ಪರವಾಗಿ ನಾನೇ ಈ ದಾರಿ ಮಾಡಿಸ್ಕೊಡ್ತೀನಿ ಸರ್.
ನೀವೇ ನಿಮ್ಮ ಸ್ವಂತ ದುಡ್ಡಿಂದ ಮಾಡಿಸ್ಕೊಡ್ತೀರಾ?
ಹಾಕ್ಸ್ಕೊಡ್ತೀನಿ.
ಜನರಿಗೆ ಏನು ತೊಂದರೆ ಆಗಬಾರ್ದು ಅಂತ ನಿಮ್ಮ ಸ್ವಂತ ದುಡ್ಡು
ಅನುಕೂಲ ಮಾಡ್ಕೊಡ್ತೀನಿ.
ಸರಿ ಸರ್, ಯಾವಾಗಿಂದ ಮಾಡ್ಕೊಡ್ತೀರಾ ಸರ್?
ನಾಳೆ JCB ಬಿಡಿಸ್ತೀನಿ.
ನಾಳೆಯಿಂದಾನೇ ಮಾಡ್ಕೊಡ್ತೀರಾ?
ನಾಳೆ.
ಅಲ್ಲ, ಇಲ್ಲೆಲ್ಲ ಆ ಊಟ್ರುಗಳು ಮತ್ತು ಓಡಾಡೋಕ್ಕೆ ದಾರಿ ಇಲ್ಲಲ್ಲ.
ನಾಳೆ.
ಸರಿ ಸರ್, ಅವ್ರಿಗೆ ಅನುಕೂಲ ಮಾಡಿಕೊಡ್ರಿ ಪಾಪ, ಎಲ್ಲ ಬಡವರೇ ಇವರೆಲ್ಲ. ಅಲ್ಲ, 3 ಎಕರೆ ಗುರ್ಸಿದ್ರ ಅಂದ್ರಲ್ಲ ಸರ್, ಈಗಿರೋ ಜಾಗನ ಗುರ್ಸಿರೋದಾ ಇದು? ಈ ಡಿಶಂಕಲ್ಲಿ ಕೆರೆ ಅಂತ ತೋರಿಸ್ತಾ ಇದೆಯಲ್ಲ ಇದು ಡಿಶಂಕಲ್
ಕೆರೆ ಅಂತ ಯಾವ ದಾಖಲೆಯಲ್ಲಿ ಇಲ್ಲ. ಒಂದು ಮಾತ್ರ ಕೆರೆ ಯಾವ ದಾಖಲೆಯಲ್ಲಿ ಇಲ್ಲ. ಗೋಮಾಳ ಅಂತ ನೀರೋದು, 81 ಎಕರೆ ಗೋಮಾಳ ಅಂತ ನೀರೋದು. ಅದನ್ನ DC ಸಾಹೇಬರು ವಜಾ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಇದು ವಜಾ ಮಾಡ್ಕೊಡ್ತೀನಿ ಅಂತ ಹೇಳಿದಾರ?
ಹೇಳಿದ್ದಾರೆ.
ಆ ಡಿಶಂಕಲ್ಲಿ ಕೆರೆ ಅಂತ ಇರೋದನ್ನು ತೆಗೆಸ್ಕೊಡ್ತೀನಿ ಅಂತ ಹೇಳಿದಾರ?
ಅಂತ ಹೇಳಿದ್ದಾರೆ.
ಓಕೆ, ಈಗ ನಿಮ್ಮ ಒತ್ತಾಯ ಏನು ಸರ್ ಈಗ?
ನಮ್ಗೆ ಒತ್ತಾಯ ಇಲ್ಲಿರೋಂಥ ಹಕ್ಕುಪತ್ರ ಕೊಡಬೇಕು, ಮೂಲಭೂತ ಸೌಕರ್ಯ ಕೊಡಬೇಕು, ಹಾಗೂ ಇಲ್ಲಿರೋಂಥ ಎಲ್ಲ ವಸತಿ ವಿಹೀನ ಬಡವ್ರಿಗೆ ಏನು ಅವ್ರಿಗೆ ಹಕ್ಕುಪತ್ರ ಕೊಡಬೇಕು, 90% ಹಕ್ಕುಪತ್ರ ಕೊಡಬೇಕು, ಆಶ್ರಯ ಯೋಜನೆಯಲ್ಲಿ ಹಕ್ಕುಪತ್ರ ಕೊಡಬೇಕು ಮತ್ತು ಅಭಿವೃದ್ಧಿ ಮಾಡಿಕೊಡ್ಬೇಕು. ಇಲ್ಲಿಂತ ಬಂದಿರೋಂಥ PDO ಮತ್ತು ಅಧ್ಯಕ್ಷರು ನಮ್ಮ ಇಂಡ್ಲವಾಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು PDO.
ಅಲ್ಲ, ಈಗ ನೀವು ದಾಖಲೆಗಳು DC ಸಾಹೇಬ್ರ ಕಡೆಯಿಂದ ಓಡಾಡಿದ್ದೀನಿ ಅಂತ ಇದ್ದೀರಾ, ಆರ್ಡರ್ ಮಾಡ್ಕೊಬಂದ್ರೆ ಅವರೇ ಮಾಡ್ಕೊಡ್ತಾರಲ್ಲ.
ಅದು ಮಾಡಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಅದು ಮಾಡಿ ಕೊಟ್ಬಿಟ್ರೆ.
ಮುಂದಿನ ನಾವು ಏನು ಮಾಡ್ಬೇಕು ಅದನ್ನ ನಾವು ಮಾಡ್ತೀರಿ. ಆದರೆ ಈಗ 3 ಎಕರೆ ಏನು ಮಂಜೂರಾಗಿದೆ ಅದರಲ್ಲಿ ಅವ್ರಿಗೂ ಇದು ಪಂಚಾಯತಿಗೆ ಹಸ್ತಾಂತರ ಮಾಡಿಸೋದಕ್ಕೂ ಹೇಳಿದ್ದೀರಿ, ಮಾಡಿಸಿ. ಮತ್ತು 90% ಹಕ್ಕುಪತ್ರ ಕೊಟ್ಟಿರೋ ಹಕ್ಕುಪತ್ರ ಕೊಡ್ತಾರೆ, ಅವ್ರಿಗೂ ಕೂಡ ಇಲ್ಲಿ ಅಭಿವೃದ್ಧಿ ಮಾಡಿಕೊಡ್ಬೇಕು ಮತ್ತು ರಸ್ತೆ ಮಾಡಿಕೊಡ್ಬೇಕಂತೇಳಿ KGS ಸಂಘಟನೆ ವತಿಯಿಂದ ರಾಮಯ್ಯ ತಾಲೂಕು ಅಧ್ಯಕ್ಷರು ಮರಿಯಪ್ಪ ನಮ್ಮ ರಾಜ್ಯ.
ಸೈಡಲ್ಲಿ ಕಾಲುವೆ ಥರ ತೆಗೆದುಬಿಟ್ಟು ಆ ನೀರೆಲ್ಲ ಪಕ್ಕ
ಕಿತ್ತಾಕ್ತೀನಿ ಅಣ್ಣ. ನೋಡೋಣ, ಇಲ್ಲಿ ಮನೆ ಕಟ್ಟಿಲ್ಲ ಅಂದಿದ್ರೆ ನಾನು ಹಂಗೆ ಬಿಡ್ತಾ ಇದ್ದೆ. ಎಷ್ಟು ವರ್ಷದಿಂದ ಐತೆ ಇದು? ಎಷ್ಟು ವರ್ಷದಿಂದ ಐತೆ ಹೇಳು. ಮತ್ತೆ ಅದು ಬಂದು ಏಕಾಏಕಿ ಇಲ್ಲಿ ಮನೆ ಕಟ್ಟಕ್ ಬಂದ್ರೆ ನಾನು ಸುಮ್ಮನೆ ನೋಡ್ಕೊಂಡು ಕೂತಿರಲ್ಲ. ಹಾ, ನಾನು ಅದಕ್ಕೇನೆ ಇದನ್ನ ಊತಿದ್ದು, ಇಲ್ಲ ಅಂದಿದ್ರೆ ಉಣ್ತಾ ಇರ್ಲಿಲ್ಲ ನಾನು. ಹಾ.
ಮತ್ತೆ
ಇರೋ ರಸ್ತೆ ಇದು ಕಡೆಗೆ ಇಟ್ಕೊಂಡು.
ಇಲ್ಲ, ನೀವು ಏಕ ಮಾಡ್ರಣ.
ನೋಡೋಣ, ಎರಡು ಕಡೆ ಮಾಡ್ಬೇಕು.
ಎರಡು ಕಡೆ ಟ್ರೈನ್.
ಪೈಪ್ ಹಾಕ್ಬೇಕು, ಇಲ್ಲ ಅಂದ್ರೆ ಬಂದು ಎಲ್ಲ ಇಷ್ಟ ಆಗ್ಬಿಡ್ತದೆ.
ಇಲ್ಲ, ಎರಡು ಕಡೆ ಕಾಲ ನಾನೇ ನಿಂತ್ಕೊಂಡು ನಾವೇ ಮಾಡಿಸ್ತೀವಿ.
ಎರಡು ಕಡೆ ಕಾಲುವೆ ಹೊಡೆದ್ರು ಒಂದತ್ರ ಸಿಮೆಂಟ್ ಪೈಪ್ ಹಾಕ್ಬೇಕು, ಇಲ್ಲ ಅಂದ್ರೆ ನೀರು ಬಂದು ಸ್ಟಾಕ್ ಆಗ್ಬಿಡ್ತದೆ.
ಇಲ್ಲ, ಹಾಕ್ಬಿಡ್ಬೇಕು ಅಲ್ಲ.
ಲಾಸ್ಟ್ ಅಲ್ಲಿ ಒಂದು
ಲಾಸ್ಟಲ್ಲಿ ಒಂದು ಸಿಮೆಂಟ್ ಪೈಪ್.
ಆ ಕಾಲ ಮೇಲೆ ಬರುತ್ತಲ್ಲ.
ಗೊತ್ತಿರಲ್ಲ, ನೀರು ನೀರಲ್ಲಿ ನೋಡ್ಬೇಕು, ಇಲ್ಲ ಅಂದ್ರೆ ಪೈಪಲ್ಲಿ.
ತರಬೇಕು. ಇಲ್ಲಿ ಬಂದು ಮಾತು ಇಲ್ಲಿ ಜನಗಳ ಮಾತು ಕೊಟ್ಬಿಟ್ಟು ಹೋಗ್ಬಿಟ್ರೆ ತಿರ್ಗಾ ಅದು ಗೌರವನ.
ಇಲ್ಲ, ಅಲ್ಲಿ
ನಾವು JCB ನೀವೇ ಬಿಡ್ತಾರಂತೆ.
ತಿಳ್ಕೊಂಬೋದಾ?
ಅಧ್ಯಕ್ಷರು ಏನು ಹೆಂಗ್ ಮಾಡ್ತಾರೆ ಅವ್ರನ್ನ ಕೇಳಕ್ಕೆ.
ಸರ್, ಸರ್, ಮೊನ್ನೆ ಹಾಕ್ಸಿರೋದು, ನಾನೇ ನಿಂತ್ಕೊಂಡು ಹಾಕ್ಸಿರೋದು ಇದು TC. ಇಲ್ಲಿ ಕೆರೆಗೆನೆ ಅಲ್ಲಾಕ ಕೇಳಿದ್ರು, ಅಲ್ಲಾಕ ಕೇಳಿದ್ರು, ಬೇಡ ಇಲ್ಲೇ ಹಾಕಿ ಸರ್, ಇಲ್ಲ ಹಾಕಿ ಅನುಕೂಲ, ಸ್ಟ್ರೈಟ್ ಹಿಂಗೆ ಹೋಗುತ್ತೆ. ಮನೆಗಳಿಗೂ ಕರೆಂಟ್ ತೊಗೊಳಕ್ಕೆ ಈಸಿ ಆಗುತ್ತೆ. 24 ಅವರ್ ಹಾಕ್ಸಿದ್ದೀನಿ ಸರ್. KEB ಅವ್ರ ಹತ್ರ ಮಾತಾಡಿ, 24 ಅವರ್ ಹಾಕ್ಸಿದ್ದೀನಿ. ಇದು ಎಲ್ಲ ಯಾರು ಸರ್ ಮಾಡಿದ್ದು? ಗಂಗಮ್ಮನ್ ಮಾಡಿದ್ರ, ಇನ್ನೊಬ್ರು ಮಾಡಿದ್ರು, ಯಾರು ಮಾಡಿದ್ರು? ಯಾರು ಇರ್ತಾ ಇರ್ಲಿಲ್ಲ.
ಅವತ್ತು ನೀರು ಮಾಡಿಸಿದ್ದೆ ನಾನು.
ಎಲ್ಲ ಇವಾಗೆಲ್ಲ ಎಲ್ಲ ಗುಂಪು ಕಟ್ಕೊಂಡು ಸುಮ್ಮನೆ ಏನಂದ್ರೆ ಅದನ್ನೆಲ್ಲ ಹೇಳ್ತಾರೆ.